ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ರಮೇಶ್. ವೇಮಗಲ್ ಒಕ್ಕಲಿಗರ ಕೆಂಪೇಗೌಡ ಯುವ ಸಮಿತಿ ಒಕ್ಕಲಿಗರ ಅಧ್ಯಕ್ಷರಾಗಿದ್ದೀರಿ. ಈ ದಿನದ ಕಾರ್ಯಕ್ರಮ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಈ ವೇದಿಕೆಯಲ್ಲಿರ್ತಕ್ಕಂಥ ಹಿರಿಯರೆಲ್ಲ ತಿಳಿಸಿದ ಹಾಗೆ ನಮ್ಮಲ್ಲಿ ಎಲ್ಲ ಒಂದು ಇಂಪ್ರೂವ್ಮೆಂಟ್ ಇದೆ, ಎಲ್ಲ ಸಂಪನ್ಮೂಲಗಳಿದೆ. ಆದರೆ ಎಲ್ಲರೂ ಹೇಳಿದಾಗೆ ಒಗ್ಗಟ್ಟಿನ ಕೊರತೆ ಎದ್ದು ಕಾಣ್ತಾ ಇದೆ. ಈಗ ಇತರೆ ಜಾತಿಗಳಲ್ಲಿ ಹೋಲಿಸಿದ್ರೆ ಎಲ್ಲರೂ ಕೂಡ ಯಾವುದೇ ಒಂದು ಸಣ್ಣ ಒಬ್ಬ ವ್ಯಕ್ತಿಗೆ ಏನಾದರೂ ಒಂದು ಹೆಚ್ಚು ಕಡಿಮೆ ಆಯ್ತಂದ್ರೆ ಆ ಸಮುದಾಯದ ಎಲ್ಲರೂ ಒಗ್ಗಟ್ಟಾಗಿ ಸೇರಿ ಅದನ್ನ ಸಾಲ್ವ್ ಮಾಡ್ತಾರೆ. ಆದರೆ ನಮ್ಮಲ್ಲಿ ಆ ಒಂದು ಒಗ್ಗಟ್ಟು ಕಾಣ್ತಾ ಇಲ್ಲ. ಯಾಕೆ ಅಂತಂದ್ರೆ ಈ ಉಪಪಂಗಡಗಳು ಇದು ಮುಖ್ಯವಾದ ಕಾರಣ. ಇದಕ್ಕೆ ನಮ್ಮ ಕೋಲಾರ ಭಾಗದಲ್ಲಿ ರೆಡ್ಡಿ ಮತ್ತೆ ಗೌಡ, ಅಂದ್ರೆ ಮುಸ್ಕೋಕಲಿಗ ರೆಡ್ಡಿ ಒಕ್ಕಲಿಗ ಅಂತೇಳಿ ಎರಡು ಬರ್ತಾ ಇದೆ. ಈ ಎಲೆಕ್ಷನ್ ಯಾರಾದ್ರೂ ನಿಂತ್ಕೊಂಡ್ರೆ, ರೆಡ್ಡಿ ಒಕ್ಕಲಿಗ ನಿಂತ್ಕೊಂಡ್ರೆ ಮುಸ್ಕೋಕಲಿಗರು, ಏ ಅವ್ನು ರೆಡ್ಡಿ ಒಕ್ಕಲಿಗ ನಿಂತ್ಕೊಂಡಿದ್ದಾನೆ, ಮುಸ್ಕೋಕಲಿಗ ಸಪೋರ್ಟ್ ಮಾಡ್ಬೇಡ್ರಿ ಅಂತ ಹೇಳೋದು. ಮತ್ತೆ ಮುಸ್ಕೋಕಲ್ ಯಾರು ನಿಂತ್ಕೊಂಡಿದ್ರೆ, ಏ ರೆಡ್ಡಿ ಮುಸ್ಕೋಕಲ್ ನಿಂತ್ಕೊಂಡಿದ್ದಾರೆ, ರೆಡ್ಡಿ ಒಕ್ಕಲಿಗ ಸಪೋರ್ಟ್ ಮಾಡ್ಬೇಡ್ರಿ ಅನ್ನೋದು. ಈ ತರ ಅಂದ್ರೆ ರಾಜಕೀಯ ಒಂದು ಉಪಯೋಗಕ್ಕಾಗಿ ನಮ್ಮವ್ರನ್ನ ತುಳಿಯೋದಕ್ಕೆ ಮತ್ತೆ ಅವ್ರನ್ನ ಅವ್ರ ಬೇಳೆ ಬೇಯಿಸ್ಕೊಳ್ಳೋದು, ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ನಮ್ಮವರೇ ನಮ್ಮನ್ನ ಹಿಂದಕ್ಕೆ ತಳ್ತಾ ಇದ್ದಾರೆ. ಇದು ಮುಖ್ಯವಾಗಿ ಹೋಗ್ಬೇಕು. ಇದು ಒಗ್ಗಟ್ಟಿಗೆ ನನ್ನ ಪ್ರಕಾರ ಒಗ್ಗಟ್ಟು ಎಲ್ಲಿಂದ ಶುರುವಾಗುತ್ತೆ ಅಂತಂದ್ರೆ, ಒಕ್ಕಲಿಗ ನಮ್ದು ಯಾವುದೋ 109 ಉಪಪಂಗಡಗಳಲ್ಲಿ ಒಗ್ಗಟ್ಟು ಯಾವ ರೀತಿ ಬರ್ಬೇಕಂತಂದ್ರೆ, ಮದುವೆ ಆಗಲಿ ಮುಖ್ಯವಾಗಿ ಎಲ್ಲ ಉಪಪಂಗಡಗಳಲ್ಲೂ ಮದುವೆ ಅನ್ನೋದು ಸ್ಟಾರ್ಟ್ ಮಾಡಬೇಕು. ಈಗ ರೆಡ್ಡಕ್ಕಲಿಗೆ ಮುಸ್ಕೋಕ್ಲಿಗೆ ಕೊಡೋದು, ಮುಸ್ಕೋಕ್ಲಿಂದ ರೆಡ್ಡಕ್ಕಲಿಗೆ ಕೊಡೋದು, ಕುಂಚಿಡಿಗೆ ಕೊಡೋದು, ಇದು ಅವ್ನು ಕುಂಚಿಡಿಗ, ಅವ್ನು ರೆಡ್ಡಕ್ಕಲಿಗ, ಅವ್ನು ಮುಸ್ಕೋಕ್ಲಿಗ ಅನ್ನೋದು ಎಣಿಸದೆ ಅವರ ಒಂದು ಯೋಗ್ಯತೆ ನೋಡಿ, ಸಂಪ್ರದಾಯ ನೋಡಿ ಕೊಟ್ಟರೆ ಎಲ್ಲ ಉಪಪಂಗಡಗಳಲ್ಲೂ ಕೊಡೋದು ಸ್ಟಾರ್ಟ್ ಮಾಡಿದ್ರೆ ಅಲ್ಲಿಂದ ಒಗ್ಗಟ್ಟು ಅನ್ನೋದು ಸ್ಟಾರ್ಟ್ ಆಗುತ್ತೆ. ಮತ್ತೆ ಈ ಖಾಲಿಗಳ ಕೆಲಸ ನಿಂತೋಗುತ್ತೆ ಅನ್ನೋದು ನನ್ನ ಒಂದು ಅನಿಸಿಕೆ. ಮತ್ತೆ ಇಷ್ಟೊತ್ತು ನಮ್ಮವರೆಲ್ಲ ಹೇಳ್ದಾಗೇನೆ ಹಿರಿಯರು ಈಗ ಜಿಲ್ಲಾ ಸಂಘದಲ್ಲಿ ಅಧ್ಯಕ್ಷ ಇದ್ದಾರೆ, ಉಪಾಧ್ಯಕ್ಷ ಇದ್ದಾರೆ, ಖಜಾಂಚಿ ಈ ಥರ ಇದ್ದಾರೆ. ಅವ್ರಿಗೆ ಪಾಪ ದೊಡ್ಡ ದೊಡ್ಡ ಕೆಲಸಗಳಿದ್ದಾವೆ, ಅವ್ರದ್ದೇ ಆದಂಥ ಜವಾಬ್ದಾರಿ ಜಾಸ್ತಿ ಇದ್ದಾವೆ. ಈಗ ಒಬ್ಬ CMಗೆ ನಮ್ಮ ಅಂದ್ರೆ ಈಗ ಎಕ್ಸಾಂಪಲ್ ಹೇಳ್ಬೇಕಂತಂದ್ರೆ ನಮ್ಮ ಕುಮಾರಸ್ವಾಮಿಗೆ ಅಂತ ಹೇಳ್ತಾರೆ. ಕುಮಾರಸ್ವಾಮಿಗೆ ನಿನ್ನ ಸಂಘಟನೆ ಮಾಡಪ್ಪ ಅಂತಂದ್ರೆ ಅವ್ರು ಮಾಡೋದಕ್ಕಾಗುತ್ತಾ? ಪಾಪ ರಾಜಕೀಯ ಕೆಲಸ ನೋಡ್ಕೊಳ್ಳೋದೇ ಅವ್ರು ಶುರುವಾಗುತ್ತೆ, ನಿನ್ನ ಸಂಘಟನೆ ಮಾಡೋದಕ್ಕಾಗುತ್ತೆ? ಹಾಗೆ ನಮ್ಮ ಕೋಲಾರ ಭಾಗದಲ್ಲೂ ಒಬ್ಬ ಅನೇಕ ಕೆಲಸಗಳಿದ್ದಾವೆ. ಈಗ ಅವ್ರ ಹೆಸರು ತಗೊಳ್ಳೋದು ಬೇಡ ಅಂತ ಅನ್ಸುತ್ತೆ ನನಗೆ. ಅನೇಕ ಮುಖಂಡರಿದ್ದಾರೆ, ಪಾಪ ಅವ್ರ ಕೈ ತುಂಬ ಕೆಲಸಗಳು, ಅವರು ನೋಡ್ತಾ ಅವ್ರ ಕೆಲಸ ನೋಡೋದಕ್ಕೆ.
ಪುರ್ಸೋದಿಲ್ಲ. ಇನ್ನು ಸಂಘಟನೆಗೆ ಎಲ್ಲಿ ಒತ್ತು ಕೊಡೋದಕ್ಕಾಗತ್ತೆ ಅವರು? ನಾವು ಯುವಕರಿದ್ದೀರಿ, ಆ ಯುವಕರು ಜವಾಬ್ದಾರಿ ಕೊಡಿ, ಅವ್ರು ಮುಂದೆ ಬರ್ತಾರೆ. ಅವ್ರ ಮುಖಂಡತ್ವದಲ್ಲೇ ನಾವು ಮುಂದೆ ಹೋಗ್ತೀವಿ. ಅವ್ರನ್ನೇ ಸಲಹೆ ಕೇಳ್ತೀವಿ ನಾವು. ಅವರ ಸಲಹೆಗಳ ಮುಖ ಅವ್ರ ಸಲಹೆ ಕೊಡ್ಲಿ. ಸಲಹೆಗಾರ ನಿಂತ್ಕೊಂಡು ನೋಡಪ್ಪ ಹಿಂಗೆ ಹೋಗ್ರಿ ಹಿಂಗೆ ಹೋಗ್ರಿ ಅಂತ ನಮ್ಗೆ ಸಲಹೆ ಕೊಟ್ರೆ ನಾವು ಖಂಡಿತವಾಗಿಯೂ ಸಹ ಮುಂದಿನ ದಿನಗಳಲ್ಲಿ ಸಂಘಟನೆಯಲ್ಲಿ ಎಲ್ಲ ಇತರೆ ಜಾತಿಗಳಿಗಿಂತ ನಾವು ಮುಂದೆ ಒಂದು ದೊಡ್ಡ ಶಕ್ತಿಯಾಗಿ ನಾವು ತೋರಿಸ್ತೀವಿ ನಾವು ಸಂಘಟನೆಯಲ್ಲಿ. ಅದಕ್ಕೆ ದಯವಿಟ್ಟು ನಮ್ಮ ಯಾವುದೇ ಒಂದು ಈ ಕರ್ನಾಟಕ ರಾಜ್ಯದ ಯಾವುದೇ ಒಂದು ಜಿಲ್ಲೆಗಳಾಗಿರಲಿ, ಏನು ಹಿರಿಯರಿದ್ದಾರೆ ಅವರ ಮಾರ್ಗದರ್ಶನದಲ್ಲಿ ಯುವಶಕ್ತಿಗೆ ಒಂದು ಜವಾಬ್ದಾರಿ ಕೊಡಿ. ಆ ಜವಾಬ್ದಾರಿನ ನಾವು ಹೊತ್ಕೊಳ್ಳೋಕೆ ರೆಡಿ ಇದ್ದೀವಿ. ಮತ್ತೆ ಈ ಒಂದು ನಾವು ಈ ಒಂದು ಯಾವಾಗ ಹೇಳ್ದಾಗಲೇ ಎಲ್ಲ ಈ ಒಂದು ಕಾರ್ಯಕ್ರಮಗಳು ಪ್ರತಿ ತಾಲೂಕಲ್ಲೂ ನಡೀಬೇಕು, ಕರ್ನಾಟಕದಾದ್ಯಂತ ಪ್ರತಿ ತಾಲೂಕಲ್ಲೂ ನಡೀಬೇಕು. ಈಗ ನಾವು ಕೆಂಪೇಗೌಡ ಸಂತು ವೇಮಗಲ್ ಹೋಬಳಿಯಿಂದ ನಾವು ಏನ್ ಮಾಡ್ತಾ ಇದೀವಿ ಅಂತ ಕೆಲಸ ಕಾರ್ಯಗಳು ಈಗ ಪ್ರತಿ ಒಂದು ಗ್ರಾಮ ಸಭೆ ಮಾಡ್ತಾ ಇದೀವಿ ನಮ್ಮ ವೇಮಗಲ್ ಭಾಗದಲ್ಲಿ. ಗ್ರಾಮ ಸಭೆಗೆ ಮಾಡ್ಬಿಟ್ಟು ಅಲ್ಲಿ ಪ್ರತಿ ಅಂದ್ರೆ ನಾವೆಲ್ಲ ಕೆಲಸಕ್ಕೆ ಹೋಗ್ತಕ್ಕಂಥವ್ರು, ನಾವು ಕೆಲಸಕ್ಕೆ ಹೋಗ್ಕೊಂಡು ಈಗ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ನಾನು ಇಫ್ಕೋನಲ್ಲಿ ಬ್ರಾಂಚ್ ಮ್ಯಾನೇಜರ್ ಆಗಿದ್ದೀನಿ. ಇದೇ ರೀತಿ ನಮ್ಮ ಸಂಘದಲ್ಲಿರ್ತಕ್ಕಂಥ ಕಾರ್ಯಕಾರಿಣಿ ಸಮಿತಿ ಎಲ್ಲ ಸದಸ್ಯರು ಕೂಡ ಎಲ್ಲ ಕೆಲಸಗಳು ಮಾಡ್ಕೊಂಡೆ ಒಂದು 6 ಗಂಟೆ ಮೇಲೆ, 6 ಗಂಟೆ, 7 ಗಂಟೆ, 8 ಗಂಟೆ ಈ ಥರ 1 ಅವರ್ ನಾವು ಗ್ರಾಮ ಸಭೆಗಳು ಮಾಡ್ಕೊಂಡು ಹೋಗ್ತಾ ಇದೀವಿ. ಗ್ರಾಮ ಸಭೆಯಲ್ಲಿ ಏನ್ ಮಾಡ್ತಾ ಇದೀವಿ ನಾವು, ಅವರ ಒಂದು ನಮ್ಮ ಪ್ರತಿ ಊರಲ್ಲಿ ಹೋಗ್ಬಿಟ್ಟು ಎಲ್ಲ ಯಾವ ಪಕ್ಷ ನೋಡ್ತಾ ಇಲ್ಲ, ಪ್ರತಿಯೊಂದು ಮನೆಯಲ್ಲೂ ಅಲ್ಲಿ ಬರ್ಬೇಕು. ಅವರು ಬರ್ತಾರೆ, ಅವರ ಕುಂದು ಕೊರತೆ ವಿಚಾರಿಸ್ತೀವಿ. ಅವ್ರ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ, ಅವ್ರ ಊರಲ್ಲಿ ನಮ್ಮ ಒಂದು ಊರಲ್ಲಿ ನಮ್ಮ ಒಕ್ಕಲಿಗರು ಒಂದೇ ಮನೆ ಇದ್ರೂ ಸಹ ನಾವಲ್ಲಿ ಗ್ರಾಮ ಸಭೆ ಮಾಡ್ತಾ ಇದೀವಿ. ಯಾಕಂದ್ರೆ ಅವ್ರ ಶಕ್ತಿ ತುಂಬ್ತಾ ಇದೀವಿ ನಾವು. ಈ ಒಂದು ಮೊನ್ನೆ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ನಮ್ಮ ಸಿಟಿ ಗ್ರಾಮ ಪಂಚಾಯತಿ ಭಾಗದಲ್ಲಿ ಮಠಪುರ ಅಂತ ಹೇಳಿ ಒಂದಿತ್ತು. ಆ ಮಠಪುರದಲ್ಲಿ ಎಷ್ಟು ಒಕ್ಕಲಿಗರ ಮನೆಯಲ್ಲಿದೆ ಅಂತೇಳಿ ಯಾರಿಗೂ ಗೊತ್ತೇ ಇರಲಿಲ್ಲ. ಇಲ್ಲ ಒಂದು 4-5 ಮನೆ ಇರ್ಬೋದು ಅಂತಿತ್ತು. ಮೊನ್ನೆ ನಾವು ಗ್ರಾಮ ಸಭೆಗೆ ಹೋದಾಗ 25 ಮನೆ ಇದೆ. ಆ 25 ಮನೆಯನ್ನು ಒಂದ್ ಕಡೆ ಸೇರಿಸಿ ಮಾತನಾಡಿ ಇದು ಮಾಡಿದ್ರು. ಆಗ ಏನು ನಿಮ್ಮೂರಲ್ಲಿ ನೀವು ಕೆಂಪೇಗೌಡ ಜಯಂತಿ ಮಾಡಿದ್ರ ಅಂತಂದ್ರೆ ಇಲ್ಲ ಅಂತಂದ್ರು. ಇದುವರೆಗೂ ನಾವು ಮಾಡೇ ಇಲ್ಲ ಅಂತಂದ್ರು. ಯಾಕೆ ಅಂತಂದ್ರೆ ಈಗ ನಾವು ಒಬ್ಬರಂದ್ರೆ ಒಬ್ಬರಿಲ್ಲ, ಯಾರು ಅದ್ರ ಬಗ್ಗೆ ಗಮನನೇ ಕೊಡಲ್ಲ ಅಂತಂದ್ರು. ಅವತ್ತೇ ನಾವು ಎಲ್ಲ ಸೇರಿಸ್ಬಿಟ್ಟು ನೋಡಿ, ನಿಮ್ಗಾಗಿ ನಾವು ಸದಾ ನಿಮ್ಮ ಮುಂದ್ಗಡೆ ನಾವು ಬೆನ್ನೆಲುಬಾಗಿ ನಿಂತ್ಕೊಳ್ತೀವಿ, ನಿಮ್ಗೇನೇ ಸಪೋರ್ಟ್ ಬೇಕಾದ್ರೂ ನಾವು ಮಾಡ್ತೀವಿ ಅಂತೇಳಿ. ಅವರು ಆ ಗ್ರಾಮದಲ್ಲಿ ನಮ್ಮ ಒಂದು ಮೂರನೇ ಪ್ಲೇಸಲ್ಲಿದೆ ಒಕ್ಕಲಿಗ ಜನಾಂಗ. ಅದಕ್ಕೆ ಒಂದು ಸ್ವಲ್ಪ ಹಿಂಜರಿಕೆ ಅವ್ರಿಗೆ, ಮಾಡಿದ್ರೆ ಏನು ಅನ್ಕೊಂಡ್ಬಿಡ್ತಾರೋ ಬೇರೆಯವರು ಅನ್ನೋದು. ಅದಕ್ಕೆ ನಮ್ಮ ಪ್ರೋತ್ಸಾಹದಿಂದ ಅವರು ನೆಕ್ಸ್ಟ್ ವೀಕಲ್ಲೇ ಕೆಂಪೇಗೌಡ ಜಯಂತಿ ಆ ಊರಲ್ಲಿ ಮಾಡಿಸಿದ್ವಿ ನಾವು. ತುಂಬಾ ಗ್ರ್ಯಾಂಡ್ ಆಗಿ ಮಾಡಿದ್ರು. ಅದಕ್ಕೆ ನಮ್ಮ ಒಂದು ಗ್ರಾಮ ಸಭೆಗಳು ಅವರಿಗೆ ಒಂದು ಶಕ್ತಿ ತುಂಬ್ತವೆ. ಪ್ರತಿಯೊಂದು ಊರಲ್ಲೂ ಸಹ ಅವ್ರಿಗೆ ನಮ್ಗೆ ನಮ್ಮವ್ರು ನಮ್ಗಿದಾರಪ್ಪ, ನಮ್ಗೆ ಏನೇ ಒಂದು ಪ್ರಾಬ್ಲಮ್ ಆಗಲಿ ನಿಂತ್ಕೊಳ್ತಾರೆ ಅನ್ನೋದು ಧೈರ್ಯ ಬರುತ್ತೆ ಅವ್ರಿಗೆ. ಅದರಿಂದ ಈ ಒಂದು ಗ್ರಾಮ ಸಭೆಗಳು ಎಲ್ಲ ಭಾಗದಲ್ಲೂ ಆಗ್ಬೇಕು ಅನ್ನೋದು ನನ್ನ ಇಚ್ಛೆ. ಮತ್ತೆ ಅವ್ರಿಗೆ ಯುವಕರಿಗೆ ನಮ್ಮವರು ಓದೋದ್ರಲ್ಲಿ ಕಡಿಮೆ ಇಲ್ಲ, ಆದ್ರೆ ಅವರಿಗೆ ಸಪೋರ್ಟ್ ಅಂದ್ರೆ ಒಂದು ದಾರಿ ಮುಂದೆ ಏನ್ ಮಾಡ್ಬೇಕು ಏನೋ ಅನ್ನೋ ಒಂದು ಇದನ್ನ ಮಾರ್ಗದರ್ಶಕರು ಸ್ವಲ್ಪ ಕಡಿಮೆ ಇದೆ. ಆ ಮಾರ್ಗದರ್ಶನವನ್ನು ಹಿರಿಯರು ಮಾಡಬೇಕು. ಮತ್ತೆ ರೈತರಿಗೆ, ನಮ್ಮ ಒಕ್ಕಲಿಗ ಜನಾಂಗ ಅಂತಂದ್ರೆ ರೈತ ಸಮೂಹ, ಆ ರೈತರಿಗೆ ನಮ್ಮವರು ಒಂದು ಫಿಕ್ಸ್ ಆಗ್ಬಿಟ್ಟವ್ರೆ. ನಾನು ಆಲೂಗಡ್ಡೆ ಬೆಳೀತಾ ಇದ್ದೀನಿ, ನಾನು ಸಾಯೋ ತನಕ ಆಲೂಗಡ್ಡೆನ ಬೆಳಿಬೇಕು, ಟೊಮಾಟೊ ಬೆಳೀತಾ ಇದ್ದೀನಿ, ನಾನು ಸಾಯೋ ತನಕ ಟೊಮಾಟೊನ ಬೆಳಿಬೇಕು ಅಂತೇಳಿ ಫಿಕ್ಸ್ ಆಗ್ಬಿಟ್ಟವ್ರೆ. ಆ ಟೊಮಾಟೊ ಹಾಕು, ಆಲೂಗಡ್ಡೆ ಹಾಕು, ಎತ್ಕೊಂಡೋಗಿ ರೇಟ್ ಸಿಕ್ಕಿಲ್ಲ, ರೋಡ್ ಫ್ರೀ, ಇದೇ ಆಗ್ಬಿಟ್ಟೈತೆ. ಅದರಿಂದ ಅವರನ್ನ ಒಂದು ಏನು ಕಮರ್ಷಿಯಲ್ ಕ್ರಾಪ್ಸ್ ಈಗ ಲಾಸ್ ಅಂದ್ರೆ ನಾವು ಬೆಳೆ ಹಾಕಿ ಬಹುವಾರ್ಷಿಕ ಬೆಳೆಗಳು ಅಂದ್ರೆ ಈಗ ಏನಾದ್ರು ಗಿಡ ಮರಗಳು, ಈಗ ಬಟರ್ ಫ್ರೂಟು, ಸೀಬೆ, ಈ ತರ ಒಂದು ಬದಲಾವಣೆಗೆ ನಾವು ಅವ್ರಿಗೆ ಮಾರ್ಗದರ್ಶನ ನೀಡಬೇಕು. ಈ ಒಂದು ಕೆಲಸಗಳನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಮತ್ತೆ ನಮ್ಮ ವೇಮಗಲ್ ಭಾಗದಲ್ಲಿ ಈ ಇಂಡಸ್ಟ್ರಿಯಲ್ ಏರಿಯಾ ಬಂದಿರೋದ್ರಿಂದ ನಮ್ಮಲ್ಲಿರ್ತಕ್ಕಂಥ ವಿದ್ಯಾವಂತರಿಗೆ ಅವರಿಗೆ ಒಂದು ಏನು ಜಾಬ್ಸ್ ಆಪರ್ಚುನಿಟಿ ಜಾಸ್ತಿ ಇರೋದ್ರಿಂದ ನಮ್ಮ ಕೈಲಾದಷ್ಟು ನಮ್ಮ ಕಂಪನಿ ಕಡೆಯಿಂದ ಏನೋ ಒಂದು ಆಪರ್ಚುನಿಟೀಸ್ ಇರುತ್ತೆ, ಅದನ್ನು ನಾವು ತಿಳಿಸಿ ಅವರ ಒಂದು ವಿದ್ಯಾಭ್ಯಾಸಕ್ಕೆ ಅನುಗುಣವಾಗಿ ನಾವು ಕೆಲಸ ಕೊಡಿಸ್ತಾ ಇರ್ತಕ್ಕಂಥ ಕೆಲಸ ಕೂಡ ಅದನ್ನೂ ಮಾಡ್ತಾ ಇದ್ದೀವಿ. ಹೀಗೆ ನಾವೊಬ್ಬರೇ ಅಲ್ಲ, ಅದ್ರ ಜೊತೆಯಲ್ಲಿ ಅನೇಕರನ್ನ ಇದರಲ್ಲಿ ಒಂದು ಕಾರ್ಯಗಳನ್ನು ತೊಡಸ್ಕೊಳ್ತಾ ಇದ್ದೀವಿ. ನಮ್ಮ ಉದ್ದೇಶ ನಾವು ಬೆಳೆಯೋದಲ್ಲ, ನಾವು ಬೇರೆಯವ್ರನ್ನ ಬೆಳೆಸ್ಬೇಕು ಅನ್ನೋದು, ಲೀಡರ್ಶಿಪ್ ಕ್ರಿಯೇಷನ್ ಮಾಡಬೇಕು. ಇದನ್ನ ನಮ್ಮ ಎಲ್ಲಾ ಸಂಘ, ಜಿಲ್ಲಾ ಸಂಘಗಳು ಇದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಾಗ ಖಂಡಿತವಾಗಿಯೂ ಈ ಒಂದು ಲೀಡರ್ಸ್ ಹೆಚ್ಚಾಗಿ ಆಗ್ತಾರೆ, ಮತ್ತೆ ನಮ್ಮ ಸಮುದಾಯನೂ ಕೂಡ ತುಂಬಾ ಅಭಿವೃದ್ಧಿ ಆಗುತ್ತೆ ಅನ್ನೋ ದೃಷ್ಟಿಯಿಂದ ನಾವು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೀವಿ. ಹಾಗೆ ಇನ್ನೂ ನಮಗೂ ಸಹ ಇನ್ನೂ ಸಪೋರ್ಟ್ ಬೇಕಾಗಿದೆ, ಹಿರಿಯರ ಮಾರ್ಗದರ್ಶನ ಕೂಡ ಬೇಕಾಗಿದೆ. ಮುಂದಿನ ದಿನಗಳಲ್ಲಿ ಇದನ್ನೆಲ್ಲ ನಾವು ಪಾಲನೆ ಮಾಡ್ಕೊಂಡು ಹೋಗ್ತಾ ಇನ್ನೂ ಚೆನ್ನಾಗಿ ಹೆಚ್ಚಾಗಿ ನಾವು ಈ ಕೆಲಸಗಳಲ್ಲಿ ಈ ಕೆಲಸಗಳನ್ನು ಮಾಡ್ಕೊಂಡು ಹೋಗೋಣ ಅಂತ ಹೇಳ್ತಾ ಇಷ್ಟೊಂದು ಮಾತನಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ವಂದಿಸ್ತಾ ನಾನು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.